Hi hello guys, welcome back to Gopinanda's Lifestyle. Guys, ಇವತ್ತು ಗುರುವಾರದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ರೀಸನ್ ಇವತ್ತು ಎಲ್ಲರಿಗೂ ಗೊತ್ತಲ್ವ, ರಾಘವೇಂದ್ರ ಸ್ವಾಮಿ ಅವ್ರದ್ದು ಪೂಜೆ ಮಾಡ್ತೀನಿ ನಾನು. ಸೊ ಅದಕ್ಕೋಸ್ಕರ. ಬಟ್ ಯಾವಾಗಲೂ ಏನು ಇಷ್ಟೊತ್ತಿಗೆ ಎದ್ದೊಳಲ್ಲ. ಯೂಶ್ವಲಿ ಯಾವಾಗಲೂ ನಾನು ಮಧ್ಯ ಸಾರಿ ಯಾವಾಗಲೂ ಸಂಜೆ ಟೈಮ್ ಪೂಜೆ ಮಾಡ್ಕೊಳ್ತೀನಿ, ಇಲ್ಲಾಂದರೆ ಮಧ್ಯಾಹ್ನ ಆದಮೇಲೆ ಪೂಜೆ ಮಾಡ್ಕೊಳ್ತೀನಿ. ಬಟ್ ಇವತ್ತು ಲಿಖಿತ್ ಅವರು ಏನೋ ಪೂಜೆ ಇಟ್ಕೊಂಡಿದ್ರಂತೆ, ಸೊ ಅದಕ್ಕೆ ಅವರು ಕೂಡ ಕರೆದಿದ್ರು. ಅದಕ್ಕೋಸ್ಕರ ಸರಿ ಆಯಿತು, ನಮ್ಮ ರಾಯರ ಹತ್ರ ನಾನು ಇಷ್ಟು ಬೇಗನೆ ಪೂಜೆ ಮಾಡಿಲ್ಲ ಅಲ್ವಾ ಯಾವತ್ತೂ ಅಂತ ಹೇಳಿಬಿಟ್ಟು ಬೆಳಗ್ಗೆನೆ ಪೂಜೆ ಮಾಡ್ತಾ ಇದ್ದೀನಿ ಗೈಸ್. ಇವಾಗ ಐದೂವರೆ ಆಗಿದೆ, ಇನ್ನು ಹೂವು ಎಲ್ಲ ಇಟ್ಕೊಂಡು ಪೂಜೆ ಮಾಡಬೇಕು. ಸೊ ನಿನ್ನೆ ನನ್ನ ಮಗನ ಬಾಲು ಗೈಸ್ ಎಲ್ಲಂದ್ರೆ ಅಲ್ಲಿರುತ್ತೆ. ರಾತ್ರಿನೇ ಮನೆಯೆಲ್ಲ ಒರೆಸ್ಕೊಂಡಿದ್ದಾಗಿದೆ. ಸೊ ರಾತ್ರಿನೇ ಮನೆಯೆಲ್ಲ ಒರೆಸ್ಕೊಂಡು ಇವಾಗ ಎದ್ದು ಮನೆಯೆಲ್ಲ ಗುಡಿಸಿ ಸೊ ಬಾಗ್ಲ ಹತ್ರ ಎಲ್ಲ ರಂಗೋಲಿ ಹಾಕ್ಕೊಂಡು ಬಂದಾಗಿದೆ. ಯಾವ ರೀತಿ ರಂಗೋಲಿ ಹಾಕಿದ್ದೀನಿ ಅಂತ ಬಿಟ್ಟು ಕ್ಲಿಪ್ ಆ್ಯಡ್ ಮಾಡ್ತೀನಿ, ನೋಡ್ಕೊಂಡು ಬಂದ್ಬಿಡಿ. ಸೊ ಅದಾದಮೇಲೆ ಈ ಒಂದು ವಿಡಿಯೋ ಕಂಟಿನ್ಯೂ ಆಗುತ್ತೆ ಗೈಸ್.
ಬೆಳಗ್ಗೆನೇ ಎದ್ದು ಮನೆ ಮುಂದೆ ಈ ರೀತಿ ರಂಗೋಲಿ ಹಾಕ್ಕೊಂಡಿದ್ದೀನಿ. ಸೊ ಕಾಂಪೌಂಡ್ ಒಳಗಡೆ ಎಲ್ಲನೂ ನಿನ್ನೆನೇ ಕ್ಲೀನ್ ಮಾಡ್ಕೊಬಿಟ್ಟಿದ್ದೆ. ಬೆಳಗ್ಗೆ ಎದ್ದು ಫಸ್ಟು ಇಲ್ಲೆಲ್ಲ ರಂಗೋಲಿ ಹಾಕ್ಕೊಂಡೆ. ರೋಡಲ್ಲಿ ನೋಡ್ತಾ ಇರ್ಬೋದು, ಒಂದು ನಾಯಿ ಕೂಡ ಇಲ್ಲ. ಸೊ ಅದಾದಮೇಲೆ ಹೊಸ್ಲಿಗೆಲ್ಲ ಈ ರೀತಿ ರಂಗೋಲಿ ಹಾಕ್ಕೊಂಡೆ. ಹೊಸ್ಲ ಮೇಲೆ ಈ ರೀತಿ ರಂಗೋಲಿ ಹಾಕಿದ್ರೆ ಏನೋ ಒಂಥರ ಖುಷಿ. ಸೊ ಅದಾದಮೇಲೆ ಮನೆ ಮುಂದೆ ಲೈಕ್ ನಾವು ಯಾವ ಡೋರ್ ಓಪನ್ ಮಾಡಿ ಇಟ್ಟಿರ್ತೀವಲ್ವ, ಆ ಡೋರ್ ಹತ್ರ ಈ ರೀತಿ ರಂಗೋಲಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಬೆಳಗ್ಗೆ ಟೈಮ್ ಎಲ್ಲನೂ. ಸೊ ಇದು ನಾನು ತೊಗೊಂಡು ಬಂದಿದ್ದು ಹೂವನ ಇಲ್ಲೇ ಇಟ್ಟಿದ್ದೀನಿ. ವರಲಕ್ಷ್ಮಿ ಹತ್ರ ಇಂದ ತೆಗೆದ್ಮೇಲೆ ಕೂಡ ಒನ್ ವೀಕ್ ಇತ್ತು ಶಾಮಂತಿ ಹೂವು, ತುಂಬಾ ಚೆನ್ನಾಗಿತ್ತು. ಸ್ಯಾರೀಸ್ ಎಲ್ಲ ಈ ರೀತಿ ಜೋಡಿಸಿ ಇಟ್ಕೊಂಡಿದ್ದೀನಿ.
ಸೊ ನಿನ್ನೆ ನನ್ನ ಹಸ್ಬೆಂಡ್ಗೆ ಕಲಶಕ್ಕೆ ಅಂತ ಹೇಳ್ಬಿಟ್ಟು ಎಲೆಗಳು ತೊಗೊಂಡು ಬಾ ಅಂತ ಕೇಳಿದೆ. ಸೊ ಅದಕ್ಕೆ ಅವರು ಎಲೆಗಳನ್ನ ಆರ್ಡ್ರ್ ಮಾಡಿದ್ದಾರೆ. ಇದು ಎಷ್ಟು ರೂಪಾಯಿ ಗೊತ್ತಾ? ಕಾಸ್ಟ್ ಇದ್ರ ಮೇಲೆ ಇಲ್ಲ, ಬಟ್ ಆದರೆ ನೋಡಿ ನಾಲ್ಕು ಎಲೆ ಬಂದಿದೆ. ನಾಲ್ಕು ಎಲೆಗೆ ಅದೆಷ್ಟು ಪೇ ಮಾಡಿದಾರೋ ಗೊತ್ತಿಲ್ಲ. ಇದನ್ನೆಲ್ಲ ಆರ್ಡ್ರ್ ಮಾಡಿರೋದು ಗೊತ್ತಾ ಬ್ಲಿಂಕಿಟಲ್ಲಿ. ಇದನ್ನು ಮತ್ತು ನೋಡಿ ಈ ಬನಾನಾನ ಇದನ್ನೆಲ್ಲ ತೊಗೊಂಡು ಬಾ ಅಂತಂದರೆ ಬ್ಲಿಂಕಿಟಲ್ಲಿ ಆರ್ಡ್ರ್ ಮಾಡಿದ್ದಾರೆ. ಗೈಸ್, ಹುಡುಗಿರೇನ ಹುಡುಗಿರೇನಾದರೂ ಒಂದು ಚಿಕ್ಕ ಅಲ್ಲ ಇವಾಗ ಲೈಕ್ ಬಟ್ಟೆ ಒಗೆಯೋಕೆ ಹೋಗ್ಬಿಟ್ಟು ವಾಷಿಂಗ್ ಮಿಷಿನಲ್ಲಿ ಬಟ್ಟೆ ಒಗಿತಾರೆ ಅಂದರೆ ಲೇಸಿನೆಸ್ ಅದು ಇದು ಅಂತಾರಲ್ವಾ. ಮತ್ತು ಒಂದು ಅಂಗಡಿಗೆ ಹೋಗ್ಬಿಟ್ಟು ಈ ಥರ ಐಟಮ್ಸ್ ತೊಗೊಂಡು ಬರ್ತಿರೋ ಗಂಡಂದಿರೇನಂತಾರೆ, ಅವರು ಇನ್ನೂ ಲೇಜಿ ಅಂತ ತಾನೇ ಅನ್ಬೇಕು ಏನೋ. ಸರಿ ಆಯಿತು ಗೈಸ್, ಬನ್ನಿ ಇವಾಗ ಫಸ್ಟು ಪೂಜೆ ಮಾಡ್ಕೊಳ್ಳೋಣ, ಲೇಟಾಗಿ ಹೋಗುತ್ತೆ.
ರೀಸೆಂಟಾಗಿ ಒಂದು ವಿಡಿಯೋ ನೋಡಿದೆ. ಸೊ ಆ ಒಂದು ವಿಡಿಯೋದಲ್ಲಿ ಹೇಳಿದ್ರು, ಫಸ್ಟು ನಾವು ಹೊಸ್ಲಿಗೆ ಪೂಜೆ ಮಾಡಿ ಅದಾದಮೇಲೆ ದೇವ್ರ ಮನೇಲಿ ಪೂಜೆ ಮಾಡಬೇಕಂತೆ. ಸೊ ಅದು ಪೂಜೆ ಮಾಡೋ ವಿಧಾನ ಅಂತ ಹೇಳಿ. ಸೊ ಅದಕ್ಕೆ ಫಸ್ಟು ನಾನು ಇಲ್ಲಿ ಹೊಸ್ಲಿಗೆ ಪೂಜೆ ಮಾಡ್ತಾಯಿದ್ದೀನಿ. ಆ ಹೂವು ಎಲ್ಲ ಇಟ್ಟು ಆಮೇಲೆ ಅರ್ಶಿನ ಕುಂಕುಮ ಎಲ್ಲ ಇಟ್ಕೊಬಿಟ್ಟಿದ್ದೆ ರಾತ್ರಿನೇ. ಸೊ ಹೂವು ಎಲ್ಲ ಇಟ್ಟು ದೀಪ ಎಲ್ಲ ಹಚ್ಚಿ ಪೂಜೆ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಟೈಮಲ್ಲಿ ಹೊಸ್ಲಿಗೆ ಪೂಜೆ ಮಾಡಿದರೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಗೊತ್ತಾ? ಸ್ವಲ್ಪ ಅದು ಅರ್ಧಂಬರ್ಧ ಕತ್ಲಿರುತ್ತಲ್ವ, ಸೊ ಆ ಕತ್ಲಲ್ಲಿ ದೀಪ ಹಚ್ಚಿದ್ದಕ್ಕೆ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಹೊಸ್ಲ ಹತ್ರ. ತುಂಬ ಅಂದರೆ ತುಂಬಾ ಖುಷಿ ಆಯಿತು ಬೆಳಗ್ಗೆ ಎದ್ದು ಪೂಜೆ ಮಾಡಿದ್ದಕ್ಕೆ. ಹಾಗೆ ತುಳಸಿ ಹತ್ರ ಎಲ್ಲ ದೀಪ ಹಚ್ಚಿ, ಎರಡು ಬಾಗಿಲಿರೋದ್ರಿಂದ ಎರಡು ಬಾಗ್ಲ ಹತ್ರ ಕೂಡ ದೀಪ ಹಚ್ಕೊಂಡಿದ್ದೆ ಮನೆ ಹತ್ರ. ಸೊ ತುಂಬ ಪೀಸಾಗಿ ಅನಿಸುತ್ತೆ ಗೈಸ್ ಇಷ್ಟು ಬೇಗ ಎದ್ದು ಪೂಜೆ ಮಾಡೋದಕ್ಕೆ. ಡೈಲಿ ಎದ್ದು ಪೂಜೆ ಮಾಡಿದ್ರೆ ಮನಸ್ಸಿಗೆ ಸ್ವಲ್ಪ ನೆಮ್ಮದಿನೂ ಇರುತ್ತೆ ಅಂತ ಅನಿಸುತ್ತೆ. ಬಟ್ ಆದರೆ ಅದೆಲ್ಲ ಬಗ್ಗಲ್ಲ ನಮಗೆ.
ಈಗ ಹೊಸ್ಲಿಗೆಲ್ಲ ಪೂಜೆ ಮಾಡ್ಕೊಂಡಿದ್ದಾದಮೇಲೆ ದೇವ್ರ ಮನೇಲೆಲ್ಲ ಹೂವು ಇಟ್ಕೊಂಡಿದ್ದೆ. ಸೊ ಅದಕ್ಕೋಸ್ಕರ ಈಗ ದೇವ್ರ ಮನೇಲಿ ಬಂದು ಪೂಜೆ ಮಾಡ್ತಾ ಇದ್ದೀನಿ. ರಾಘವೇಂದ್ರ ಸ್ವಾಮಿಗೆ ನಾನು ಹಚ್ಬೇಕಾದ್ರೆ ತುಪ್ಪದ ದೀಪ ಹಚ್ತೀನಿ. ಆಮೇಲೆ ದೇವ್ರ ಹತ್ರ ನೈವೇದ್ಯ ಇಡೋದಕ್ಕೆ ಅಂತ ಹೇಳ್ಬಿಟ್ಟು ಹಾಲು ಕಾಯೋದಕ್ಕೆ ಇಟ್ಟಿದ್ದೆ, ಬೆಲ್ಲ ಹಾಕ್ಬಿಟ್ಟು. ಸೊ ಆಮೇಲೆ ಹಾಲು ಮತ್ತು ನೀರು ಎರಡೂ ಇಡಬೇಕಾಗುತ್ತೆ ನೈವೇದ್ಯ ಇಡಬೇಕಾದ್ರೆ ದೇವ್ರ ಹತ್ರ. ಸೊ ಅದೆಲ್ಲ ಇಟ್ಟು ಪೂಜೆ ಮಾಡ್ಕೊಳ್ತಾ ಇದ್ದೀನಿ.
ಗೈಸ್, ಇವಾಗ ಪೂಜೆ ಎಲ್ಲ ಮಾಡಿದ್ದಾಯಿತು. ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಾಗಿದೆ ಪೂಜೆ ಅಂತ ಹೇಳಿ. ಸೊ ಹೊಸ್ಲು ಪೂಜೆನೂ ಅಷ್ಟೇ ತುಂಬ ಚೆನ್ನಾಗಾಯಿತು. ಏನೋ ಒಂಥರ ಇಷ್ಟೊತ್ತು ಎದ್ದು ಸ್ನಾನ ಎಲ್ಲ ಮಾಡಿಕೊಂಡು ಪೂಜೆ ಮಾಡಿದ್ರೆ ಏನೋ ಒಂಥರ ನೆಮ್ಮದಿ ಗೈಸ್. ಡೈಲಿ ಮಾಡಬೇಕು ಅಂದ್ಕೊಳ್ತೀನಿ, ಬಟ್ ಆದರೆ ನಿದ್ದೆ ನಿದ್ದೆ ನಿದ್ದೆ, ಈ ನಿದ್ದೆಯಲ್ಲಿ ಪೂಜೆ ಮಾಡೋದಕ್ಕಾಗಲ್ಲ. ಬಟ್ ಆದರೆ ಇವತ್ತು ಆಯ್ತಲ್ವಾ, ಸೊ ಅದಕ್ಕೆ ಚೆನ್ನಾಗಿ ಪೂಜೆ ಮಾಡಿಕೊಂಡೆ. ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿ ಪೂಜೆ ಆಗಿದೆ ಅಂತ ಹೇಳಿ. ಸೊ ಮಾರ್ನಿಂಗ್ ಎದ್ದು ದೇವ್ರಿಗೆ ಪೂಜೆ ಮಾಡಿ ಹಾಗೆ ಟಿ ವಿಯಲ್ಲಿ ದೇವ್ರ ಸಾಂಗ್ ಹಾಕೋ ಆ ವೈಬೇ ಬೇರೆ ಅಲ್ವಾ. ಸೊ ಇದೇ ಥರ ಡೈಲಿ ಮಾಡಬೇಕು ಅಂದ್ಕೊಳ್ತೀನಿ ಗೈಸ್, ಬಟ್ ಆದರೆ ಏನು ಮಾಡೋದು, ನಿದ್ದೆ ಅನ್ನೋದು ಇದೆಯಲ್ವಾ, ಸೊ ಅದರಿಂದ ಆಗೋದಿಲ್ಲ. ಪಾಪು ಇನ್ನೂ ಮಲಗಿದ್ದಾನೆ. ಸೊ ಅವನ್ನ ಎಬ್ಸೋದು ನಾವು ಸೆವೆನ್ ಓ ಕ್ಲಾಕ್ಗೆ. ನಮ್ಮ ವಾಚನ್ನ ನೋಡಬೇಡಿ, ಯಾಕೆ ಅಂದರೆ ಅದು ಟೈಮ್ ಟೂ ಅವರ್ಸ್ ಮೇಲೆ ಲೇಟಾಗಿದೆ. ಸೊ ಈ ನಡುವೆ ಟ್ಯೂಷನ್ ಹುಡುಗರಿಗೂ ಕೂಡ ಪಾಪ ಟೈಮ್ ಗೊತ್ತಾಗಲ್ಲ, ನಾನು ಹೇಳೋರ್ಗೂ ಅವ್ರಿಗೆ ಟೈಮೇ ಗೊತ್ತಾಗ್ತಾ ಇಲ್ಲ ಈ ನಡುವೆ. ಸೊ ಗೈಸ್, ಇವತ್ತಿನ ದಿನ ಹೇಗೆ ಹೋಗುತ್ತೆ ಅಂತ ಹೇಳ್ಬಿಟ್ಟು ನೋಡ್ತೀನಿ. ಪ್ರೆಸೆಂಟ್ ಇಷ್ಟು ಹೋಗಿದೆ, ಅಂದರೆ ಲೈಕ್ ಪ್ರೆಸೆಂಟ್ ಮಾರ್ನಿಂಗ್ ಟೈಮಲ್ಲಿ ಇಷ್ಟು ಪೂಜೆ ಎಲ್ಲ ಮುಗ್ದಿದೆ. ಡೈಲಿ ಈ ಥರ ಎಲ್ಲ ಪೂಜೆ ಮಾಡ್ತೀನಿ ಅಂತ ನಾನು ಹೇಳಲ್ಲ ಗೈಸ್, ನಾನು ಮಾಡೋದು ನನಗೆ ಯಾವಾಗ ಅನಿಸುತ್ತೋ ಆವಾಗ ಮಾತ್ರ. ಸ್ಯಾರಿಗಳೆಲ್ಲ ನೀವು ನೋಡ್ತಾ ಇರ್ಬೋದು ಯಾವ ರೀತಿ ಜೋಡಿಸಿಟ್ಟಿದ್ದೀನಿ ಅಂತ. ಸ್ವಲ್ಪ ಸೇಲ್ಸ್ ಕಡಿಮೆ ಆಗಿದೆ ಗೈಸ್, ಯಾಕಂದರೆ ವರಲಕ್ಷ್ಮಿ ಹಬ್ಬಕ್ಕೆಲ್ಲ ಪರ್ಚೇಸ್ ಮಾಡಿರ್ತಾರಲ್ವಾ, ಸೊ ವರಲಕ್ಷ್ಮಿ ಹಬ್ಬ ಎಲ್ಲ ಮಾಡಿ ಅವ್ರ ಹತ್ರನೂ ದುಡ್ಡಿರೋದಿಲ್ಲ, ಸೊ ಅದಕ್ಕೆ ಸ್ವಲ್ಪ ಕಡಿಮೆ ಆಗಿದೆ. ಪಾಪುಗೆ ಇವತ್ತು ನೂಡಲ್ಸ್ ಮಾಡ್ಕೊಡೋಣ ಅಂದ್ಕೊಂಡೆ. ಹಾಗೆ ಅವ್ನಿಗೆ ಯಾವಾಗಲೂ ನೂಡಲ್ಸ್ ಅಂತ ಹೇಳಿಬಿಟ್ಟು ನಾನು ಶಾವಿಗೆ ಉಪ್ಪಿಟ್ಟು ಮಾಡ್ಕೊಟ್ಬಿಡ್ತಾ ಇದ್ದೆ. ಸೊ ಅದೇ ಯೋಚನೆ ಮಾಡ್ತಾ ಇದ್ದೀನಿ, ಅದು ಮಾಡುವ ಇದು ಮಾಡುವ ಅಂತ. ಬೆಸ್ಟ್ ಇದೆ ಮಾಡೋದು, ಯಾಕಂದರೆ ಪಾಪ ಅವ್ನಿಗೆ ಅದು ಕ್ಲೀನಾಗಿ ತಿನ್ನೋಕೆ ಬರಲ್ಲ, ಇದಾದರೆ ಸ್ವಲ್ಪ ತಿನ್ಕೊಳ್ತಾನೆ. ಸೊ ಹಾಗೆ ಹಾಲು ಕೂಡ ಕಾಯಿಸಿಟ್ಟಿದ್ದೀನಿ, ರಾಘವೇಂದ್ರ ಸ್ವಾಮಿಗೋಸ್ಕರ ಕಾಯಿಸಿದ್ನಲ್ವ, ಸೊ ಅದು ಹಾಗೆ ಪಾಪು ಕೂಡ ಕಾಯಿಸ್ಬಿಟ್ಟೆ. ರಾತ್ರಿನೇ ಎಲ್ಲ ಕ್ಲೀನ್ ಮಾಡಿ ಇಟ್ಟು ಮಲಗಿದೆ ಗೈಸ್. ಈ ಥರ ಎಲ್ಲ ಡೈಲಿ ಮಾಡಲ್ಲ ಗೈಸ್ ನಾನು. ಇವ ನೆನ್ನೆ ರಾತ್ರಿನೇ ಎಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದು, ಮ ಕ್ಲೀನ್ ಮಾಡಿ ಇಟ್ಟು ಮಲಗಿರೋದು. ಬಟ್ ಡೈಲಿ ಅಂದರೆ ಬೆಳಗ್ಗೆ ಎದ್ದೇ ಕ್ಲೀನ್ ಮಾಡ್ಕೊಳ್ತೀನಿ. ನಾನು ಒಂಥರ ಲೇಸಿನೇ ಗೈಸ್. ಸೊ ಯಾವಾಗಲೂ ನಾನೇನು ಪರ್ಫೆಕ್ಟಾಗಿ ಮಾಡ್ತೀನಿ ಅಂತ ನಾನು ಹೇಳಲ್ಲ, ಬಟ್ ಆದರೆ ಪರ್ಫೆಕ್ಟಾಗಿ ಮಾಡೋಕ್ಕೆ ಕಲ್ತ್ಕೊಳ್ಳೋಣ ಅಂತ ಟ್ರೈ ಮಾಡ್ತೀನಿ. ಬಟ್ ಆದರೆ ಪಾಪು ಇರೋದ್ರಿಂದ ಏನು ಪರ್ಫೆಕ್ಟಾಗಿ ಆಗಲ್ಲ, ಎಷ್ಟಾದರೆ ಅಷ್ಟು ಮಾಡೋದು. ಸೊ ಎನಿವೇ ನೈಟ್ ಮಾಡಿರೋ ಸಾಂಬಾರಿದೆ, ಅದಕ್ಕೆ ಮುದ್ದೆ ತೊಳಸ್ಬೇಕು ನಮ್ಮ ಮಾವ ಅವ್ರಿಗೆ. ಪಾಪುಗೆ ಇವಾಗ ಸೇಮಿಯಾದಲ್ಲೇ ಉಪ್ಮಾ ಥರ ಮಾಡ್ಕೊಡ್ತೀನಿ ಬಾಕ್ಸ್ಗೆ. ಲಿಖಿತ ಅವರು ಪೂಜೆ ಎಷ್ಟೊತ್ತಿಗೂ ಕೇಳ್ತೀನಿ, ಅವ್ರದ್ದು ಪೂಜೆ ಟೈಮ್ಗೆ ಅವ್ರ ಮನೆಗೂ ಹೋಗ್ತೀನಿ. ಯಾಕಂದರೆ ಅವಳು ನಾನು ಏನೇ ಮಾಡ್ತಾ ಇರಲಿ ಹೆಲ್ಪ್ ಮಾಡೋಕ್ಕೆ ಬರ್ತಾ ಇರ್ತಾಳೆ. ಸೊ ಅವ್ರ ಮನೆ ಪೂಜೆಗೆ ನಾವು ಹೋಗ್ಲಿಲ್ಲ ಅಂದರೆ ಸರಿ ಹೋಗಲ್ಲಲ್ವಾ, ಸೊ ಅದಕ್ಕೆ ಹೋಗೋಣ. ಅಲ್ಲೂ ಯಾವ ರೀತಿ ಪೂಜೆ ಮಾಡ್ತಾರೆ ಮತ್ತು ಡೆಕೋರೇಷನಲ್ಲಿ ಯಾವ ರೀತಿ ಮಾ ಅಂದರೆ ಪೂಜೆ ಎಲ್ಲ ಯಾವ ರೀತಿ ಮಾಡ್ತಾರೆ ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ.
ಸೊ ಇವಾಗ ಫಸ್ಟ್ ಹೋಗ್ಬಿಟ್ಟು ಪಾಪುಗೆ ಬ್ರೇಕ್ಫಾಸ್ಟ್ಗೆ ಏನೇನು ಹಾಕ್ತೀನಿ ಅಂತ ಹೇಳ್ಬಿಟ್ಟು ಬಾಕ್ಸ್ ಎಲ್ಲ ರೆಡಿ ಆದಮೇಲೆ ನಾನು ನಿಮಗೆ ತೋರಿಸ್ತೀನಿ ಗೈಸ್. ಫೈನಲಿ ನಮ್ಮ ಪಾಪುಗೆ ಲಂಚ್ ಬಾಕ್ಸ್ ಮಾಡಿದ್ದಾಯಿತು. ಸೊ ಸೇಮಿಯಾ ಉಪ್ಮಾ ಮಾಡಿದ್ದೀನಿ, ಹಾಗೆ ಸೌತೆಕಾಯಿ, ಕ್ಯಾರೆಟ್, ಇದು ಮೂಸಂಬಿ ಹಾಕಿದ್ದೀನಿ. ನಾನು ಡೈಲಿ ಅವನ ಒಂದು ಟಿಫನ್ ಬಾಕ್ಸಲ್ಲಿ ಸೌತೆಕಾಯಿ, ಕ್ಯಾರೆಟ್ ಕಂಪಲ್ಸರಿ ಹಾಕ್ತೀನಿ. ಅದ್ರ ಜೊತೆಲಿ ಯಾವುದಾದ್ರೂ ಒಂದು ಆಲ್ಟರ್ನೇಟಿವ್ ಫ್ರೂಟ್ ಹಾಕ್ತಾ ಇರ್ತೀನಿ. ತರಕಾರಿ ಅಂದರೆ ಇನ್ನು ಬೇರೆ ಏನೂ ತಿನ್ನಲ್ಲ ಅವನು. ಸೊ ಅದಕ್ಕೆ ಇಷ್ಟನ್ನೇ ಹಾಕ್ತೀನಿ ಯಾವಾಗ್ಲೂ. ಮತ್ತು ಇದು ಮಾತ್ರ ಇಡ್ಲಿ, ದೋಸೆ, ಒಂದೊಂದು ಸಲ ಚಟ್ನಿ ಹಾಕ್ತೀನಿ ಇಲ್ಲಿ. ಸೊ ಇಡ್ಲಿ, ದೋಸೆ, ಇಲ್ಲ ಅಂದರೆ ರಾಗಿ ದೋಸೆ, ಆಮೇಲೆ ಇಲ್ಲಾಂದರೆ ಸೇಮಿಯಾ ಉಪ್ಮಾ, ಇದೇ ಥರ ಇರುತ್ತೆ ಗೈಸ್ ಒಂದು ಲಂಚ್ ಬಾಕ್ಸು. ರೈಸ್ ಐಟಮ್ ಕೊಟ್ಟು ಕಳ್ಸಲ್ಲ, ಅವನು ತಿನ್ನಲ್ಲ ಅಂತ ಹೇಳಿ. ಸೊ ಗೈಸ್, ಇವಾಗ ನಮ್ಮ ಮಾವವ್ರಿಗೆಲ್ಲ ಮುದ್ದೆ ಮಾಡಿದ್ದಾಯಿತು. ಇನ್ನು ಹೋಗಿ ತಲೆ ಎಲ್ಲ ಬಾಚ್ಕೊಳ್ತೀನಿ. ಸೊ ತಲೆ ಎಲ್ಲ ಬಾಚ್ಕೊಂಡು ಆಮೇಲೆ ಇನ್ನು ನಮ್ಮ ಬ್ರೇಕ್ಫಾಸ್ಟ್ಗೆ ಅಂದರೆ ರೈಸ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡೋಣ ಏನು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಆಮೇಲೆ ಹೇಳ್ತೀನಿ. ಅಥವಾ ಇಡ್ಲಿನ ತರ್ಸ್ಕೊಂಡು ತಿನ್ನೋಣ ಅಂದ್ಕೊಂಡಿದ್ದೀನಿ. ಯಾಕೋ ಇಡ್ಲಿ ತಿನ್ಬೇಕು ಅನ್ನಿಸ್ತಾ ಇದೆ ಇವತ್ತು. ಸೊ ನೋಡೋಣ, ಇಡ್ಲಿ ತರಿಸ್ಕೊಂಡು ತಿಂತೀನಿ. ಓಕೆ ಗೈಸ್, ಇವತ್ತು ಬೇಗನೆ ಕೆಲಸ ಎಲ್ಲ ಮುಗ್ದೋಯ್ತು. ಇವಾಗ ಇನ್ನೂ ಏಳುವರೆನೇನೋ ಅಷ್ಟೇ ಟೈಮು. ಸೊ ಇಷ್ಟೊತ್ತಿಗೆ ಎಲ್ಲ ಕೆಲಸ ಮುಗ್ದೋಯ್ತು. ಇನ್ನು ಬ್ರೇಕ್ಫಾಸ್ಟ್ ಏನಾದ್ರು ರೆಡಿ ಮಾಡ್ಕೊಂಡು ತಿನ್ನೋದು ಇಷ್ಟೇ ಇರುತ್ತೆ ಬಾಕಿ. ಆಮೇಲೆ ವೀಡಿಯೋ ಸ್ವಲ್ಪ ಅಪ್ಲೋಡ್ ಮಾಡಬೇಕು meeshoಗೆ, ಸಾರಿ ಫೋಟೋ ಸ್ವಲ್ಪ ಅಪ್ಲೋಡ್ ಮಾಡಬೇಕು ಸ್ಯಾರೀಸ್ದು meeshoಗೆ. ಸೊ ಅದನ್ನು ಸ್ವಲ್ಪ ಅಪ್ಲೋಡ್ ಮಾಡ್ತೀನಿ. ಸೊ ಅದು ಅಪ್ಲೋಡ್ ಮಾಡಿದಾದ್ಮೇಲೆ ಏನೇನು ಕೆಲಸ ಇದೆ ಅಥವಾ ಏನೇನು ಮಾಡ್ತೀನಿ ಅಂತ ಹೇಳ್ಬಿಟ್ಟು ನಾನು ನಿಮಗೆ ತೋರಿಸ್ಕೊಡ್ತೀನಿ ಗೈಸ್. ಒಬ್ರು ಊಟ ಮಾಡ್ಕೊಡಕ್ಕೆ, ಒಬ್ರು ಸ್ನಾನ ಮಾಡ್ಸಕ್ಕೆ, ಒಬ್ರು ರೆಡಿ ಮಾಡಕ್ಕೆ, ನಿನ್ ಜೀವನನೇ ಬೆಸ್ಟ್ ಅಲ್ಲ ಬುಜ್ಜಿ.
ಬಾ ಬಾ ಬಾ
ಒಬ್ರು ರೆಡಿ ಮಾಡಕ್ ಇರ್ತಾರೆ, ಒಬ್ರು ಸ್ನಾನ ಮಾಡ್ಸಕ್ಕೆ, ಒಬ್ರು ಊಟ ಮಾಡ್ಕೊಡಕ್ಕೆ.
ಬಾ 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 ತಲೆ ಬಾಚಮ್ಮ ಅವ್ನ್ದು.
ಏನೇ ಹೇ ಹೇ ಹೇ
ತಲೆ ಬಾಚ್ಬೇಕು.
ಬೈ ಈ ಕಡೆ. ಯಾರು ಪೌಡ್ರ್ ಚೆಲ್ಲಿದ್ದು?
ಪೌಡ್ರ್ ಎಲ್ಲ ಹಾಕಿದ್ದೀನಿ.
ಬೆಡ್ಶೀಟ್ ರಾತ್ರಿ ತಾನೇ ಚೇಂಜ್ ಮಾಡಿದೀನಿ, ಎಲ್ಲ ನೋಡಿ ಹೆಂಗ್ ಮಾಡಾಕಿದ್ಯಾ ಬೆಡ್ಶೀಟ್ನ.
ಪೌಡ್ರ್ ತಾನೆ ಬಾರ.
ಬಾ ಹೋಗ್ಲಿ.
ಅಮ್ಮ, ಅಜ್ಜಿ ಅಜ್ಜಿ ನಾನು ಇಲ್ಲಿ ಕುತ್ಕೊಂಡಿದ್ದೆ. ಅಜ್ಜಿ ತಲೆನ ಹಾಕು, ಅದು ಬಿಟ್ಟು ಈ ಕಡೆ ಸೇರಿನ
ಹ್ಮ್ ಸರಿ ಆಯ್ತು, ಬಾ ಎದ್ದು.
ಇಲ್ಲೊಂದು ಅಲ್ಲೊಂದು ಬಿಟ್ಟು
ನೆನ್ನೆ ನೀನ್ ಯಾವ ಗೆಟಪ್ ಪಾಪ ಹಾಕಿದ್ದಿದ್ದು? ಯಾವ ಗೆಟಪ್ ಹಾಕಿದ್ದಿದ್ದು ನೀನ್ ನಿನ್ನೆ?
ಅದು
ನೀನ್ ನಿನ್ನೆ ಯಾವ ಬಟ್ಟೆ ಹಾಕೊಂಡು ಹೋಗಿದ್ದಿದ್ದು?
ಬೇಡ.
ಏಯ್ ನೆನಪು ಮಾಡ್ಕೋ.
ಅದು ಆ ಬಟ್ಟೆ
ಸುಭಾಷ್ ಚಂದ್ರ ಬೋಸ್ ತಾನೇ? ಯಾವ ಬಟ್ಟೆ ಹೇಳು?
ತುಂಬಾ ಚೆನ್ನಾಗಿ.
ಹ್ಮ್ ನೆನ್ನೆ ನಮ್ಮ ಪಾಪು ಸುಭಾಷ್ ಚಂದ್ರ ಬೋಸ್ದು ಗೆಟಪ್ ಹಾಕಿದ್ದ ಗೈಸ್. ಅದೊಂದು ಕ್ಲಿಪ್ ಆ್ಯಡ್ ಮಾಡ್ತೀನಿ ನೋಡಿ.
ಇವತ್ತು ಬ್ಲೂ ಅಲ್ಲ, ರೆಡ್ ಅಲ್ಲಿ.
ಈ ಡೇದು ವ್ಲಾಗ್ ಮಾಡೋದಕ್ಕೂ ಹಿಂದಿನ ದಿನ ನಾನು ನಮ್ಮ ಪಾಪುಗೆ ಸುಭಾಷ್ ಚಂದ್ರ ಬೋಸ್ದು ಗೆಟಪ್ ಹಾಕಿದ್ದು. ಈ ಒಂದು ಕಾಸ್ಟ್ಯೂಮ್ನ ನಾನು ರೆಂಟಲ್ಗೆ ತೊಗೊಂಡು ಬಂದಿದ್ದೆ. ತ್ರೀ ಫಿಫ್ಟಿ ಆಗಿತ್ತು ಟೂ ಡೇಸ್ಗೆ. ಅಂದರೆ ಆಲ್ಮೋಸ್ಟ್ ಅವರು ಇವತ್ತು ಸಂಜೆಯಿಂದ ನಾಳೆ ಸಂಜೆ ರಿಟರ್ನ್ ಮಾಡೋ ಥರ ರೀಸನಬಲ್ ಪ್ರೈಸ್ಗೆ ಸಿಕ್ತು ಅಂತ ಅನ್ಬೋದು.
ಬಾಲಕ್ ಮಾತಾ ಕಿ ಜೈ, ಬಾಲಕ್ ಮಾತಾ ಕಿ ಜೈ, ಬಾಲಕ್ ಮಾತಾ ಕಿ ಜೈ.
ಹ್ಮ್. ಏ, ಓಕೆ
Guys, first blue colour track suit ಅಂತ ಹೇಳ್ಬಿಟ್ಟು ಹಾಕ್ಬಿಟ್ಟಿದ್ವಿ. ಸೊ ಅದಾದಮೇಲೆ ರೆಡ್ ಕಲರ್ ಅಂತ ಗೊತ್ತಾಗಿ ಮತ್ತೆ ಡ್ರೆಸ್ ಚೇಂಜ್ ಮಾಡಿದ್ದು. ಸೊ ನೋಡಿ, ಎರಡಿದೆ ಒಂದು ಟ್ರ್ಯಾಕ್ ಸೂಟ್ಸ್ ಆ್ಯಕ್ಚುಲಿ. ಇದು ಬ್ಲೂ ಕಲರ್ ಒಂದು ಕಾಲರ್ ಹತ್ರ ಬ್ಲೂ ಕಲರ್ ಬರುತ್ತೆ, ಇನ್ನೊಂದು ರೆಡ್ ಕಲರು, ಮತ್ತು Friday Friday pink with black colour guys.
Ball.
ನಾನ್ ಬರಲ್ಲ.
ಸ್ಕೂಲು
ಆಮೇಲೆ ಮಧ್ಯಾಹ್ನ ಹಾಕೊಡ್ತೀನಿ ಬಾ.
ಪ್ರಜ್ಞಾ ಸ್ಕೂಲ್ ಇವತ್ತು.
ಸ್ಟಾಪ್ ಮಾಡಿರ್ತೀನಿ ಬಾ.
ತಪ್ಪದೇನು?
ಹಾ.
ನಾಳೆ ಸ್ಕೂಲಿನ ಬರುತ್ತಲ್ಲಿ.
ಹಾ, ನಾನು ಇವತ್ತು ಮನೇಲೇ ಇರ್ತೀನಲ್ಲ, ಯಾರೋ ಟಿವಿ ನೋಡ್ತಾ ಇದ್ದಂಗೆ ನಾನು ನೋಡ್ಕೊಂತೀನಿ, ಆಯ್ತಾ? Okay okay okay.
ನಾನ್ ನೋಡ್ತೀನಿ.
ಏಯ್ ಇಲ್ಲ,
ಬ್ಯಾಗ್ ಯಾರು ಎತ್ಕೊಂಡು ಹೋಗ್ತಾರೆ? ನಿಮ್ಮ ಅಪ್ಪನ? ಬಾಯ್. ನಗ್ ನಗ್ತಾ ಹೇಳು ಸ್ವಲ್ಪ ಅದೇನದು.
ಅದೇನ್ ಕೈಗೆ ಏನ್ ಹಾಕೊಂಡಿದ್ದೆ ಅದು?
ಏಯ್
ಮಮ್ಮಿ ಮೆಚ್ಬಿಡೋದು,
ಓಯ್, ಹೊಡಿತೀನಿ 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 ಹೊಡಿತೀನಿ.
ಮೆತ್ತಿಸ್ಬಿಡು ಮೆತ್ತಿಸ್ಬಿಡು ಮೆತ್ತಿಸ್ಬಿಡು. ಏಯ್
ಏಯ್ ಬಾಯ್ ಪಾಪ. ಪಾಪ ಇಲ್ಲಿ ನೋಡು, ಹಾವು ಬಂತ ಹಾವು ಬಂತ ಹಾವು ಬಂತ ಮೊಬೈಲಿಂದ.
ಖುಷಿ ಸ್ಲಿಪ್ಪರ್
ಅಮ್ಮ ಕೊಡ್ಬೇಗ ಹೋಗ್, ಮತ್ತೆ ಮಾತಾಡ್ಬೇಡ ನನ್ ಜೊತೆ. ಹೊಸ್ಲು ಮೇಲಿಂದ ಇಲ್ಲಿ,
ಹಾ, ಒಟ್ಟು ಮೇಲೆ ಬೇಕು.
ರಾಮ.
ಹ್ಮ್ ಹೊಸ್ಲು ಮೇಲೆ ನಿಂತ್ಕೋಬಾರ್ದು. ಸರಿ ಬಾಯ್ ಪಾಪ.
ನಮ್ಮ ಪಾಪುನ ಸ್ಕೂಲ್ಗೆಲ್ಲ ಕಳಿಸಿದ್ದಾದಮೇಲೆ ಪೂಜೆ ಮಾಡಿಸ್ತಾ ಇದ್ರು ಲಿಖಿತ್ ಅವರು ಅಂತ ಹೇಳಿದ್ನಲ್ವ, ಸೊ ಅದಕ್ಕೆ ಅವ್ರ ಮನೆಗೆ ಹೋಗಿದ್ದೆ. ಅಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡಿದ್ದಾದಮೇಲೆ ಅರಿಶಿನ ಕುಂಕುಮ ಎಲ್ಲ ತಗೊಂಡು ಬಂದೆ ಅಷ್ಟೇ. ಸೊ ಲಿಖಿತ್ ಅವರು ನೈವೇದ್ಯಕ್ಕೆ ಅಂತ ಹೇಳ್ಬಿಟ್ಟು ಕೇಸರಿ ಭಾತ್ ಮಾಡಿದ್ರು. ಅದಾದಮೇಲೆ ಸ್ವೀಟ್ಸ್ ಎಲ್ಲ ತೊಗೊಂಡು ಬಂದಿದ್ರು. ಸಿಂಪಲಾಗಿ ಅವರು ಪೂಜೆ ಮಾಡಿಸ್ತಾ ಇದ್ರು. ಅವರು ಏನೋ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಾ ಇದ್ದಾರೆ, ಸೊ ಅದಕ್ಕೋಸ್ಕರ ಅಂತ ಹೇಳಿ ಆಮೇಲೆ ಅರಿಶಿನ ಕುಂಕುಮ ಎಲ್ಲ ತಗೊಂಡು ಬಂದೆ ಗೈಸ್ ಮನೆಗೆ.
ಗೈಸ್ ಇವಾಗ ಲಿಖಿತ ಮನೇಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದಾಯಿತು. ನಾನಿವಾಗ meeshoಗೆ ಸೀರೆಸ್ ಅಪ್ಲೋಡ್ ಮಾಡೋಣ ಅಂತ ಹೇಳಿಬಿಟ್ಟು ಲ್ಯಾಪ್ಟಾಪ್ ಓಪನ್ ಮಾಡಿದ್ದೀನಿ. ಸೊ ಇದು ಸ್ವಲ್ಪ ಸ್ಲೋ ಇದೆ ಲ್ಯಾಪ್ಟಾಪು, ಸೊ ಅದಕ್ಕೋಸ್ಕರ ಸ್ಲೋ ಆಗಿ ವರ್ಕ್ ಮಾಡಬೇಕು. ನನಗೆ ನಡುವೆ ಗಾಂಚಲಿ ಸ್ವಲ್ಪ ಜಾಸ್ತಿ ಆಗಿಬಿಟ್ಟು ಸೀರೆಗಳು ಅಪ್ಲೋಡ್ ಮಾಡಿರಲಿಲ್ಲ meeshoದಲ್ಲಿ. ಸೊ ಆರ್ಡರ್ ಸ್ವಲ್ಪ ಕಡಿಮೆ ಆಗ್ತಾಯಿತ್ತು, ಅಂದರೆ ಕಡಿಮೆ ಅಲ್ಲ, ಆ್ಯಕ್ಚುಲಿ ಆರ್ಡರ್ ಬಂದಿಲ್ಲ ರೀಸೆಂಟಾಗಿ, ಒನ್ ವೀಕಿಂದ ಆರ್ಡರ್ಸ್ ಬರ್ತಿಲ್ಲ. ಸೊ ಫಸ್ಟು ನಾನು ಕೆಲಸ ಮಾಡಿದ್ರೆ ತಾನೇ ನನಗೂ ಕೆಲಸ ಬರೋದು ಅಂತ ಹೇಳಿಬಿಟ್ಟು ಮತ್ತೆ ಲ್ಯಾಪ್ಟಾಪ್ ಆನ್ ಮಾಡ್ತಾ ಇದ್ದೀನಿ. ಇವಾಗ ಲ್ಯಾಪ್ಟಾಪ್ ಆನ್ ಮಾಡಿ ವೀಡಿಯೋಸ್ನ ಅಪ್ಲೋಡ್ ಮಾಡಬೇಕು, ಸಾರಿ ಇವಾಗ ಲ್ಯಾಪ್ಟಾಪ್ ಆನ್ ಮಾಡಿ ಫೋಟೋಸ್ ಅಪ್ಲೋಡ್ ಮಾಡಬೇಕು ಗೈಸ್. ಸೊ ನಿಮ್ಮಲ್ಲಿ ಯಾರಿಗಾದರೂ meeshoದಲ್ಲಿ ಯಾವ ರೀತಿ ಬಿಸ್ನೆಸ್ ಮಾಡೋದು ಅಂತ ಏನಾದರೂ ಬೇಕು ಅಂದರೆ ನನಗೆ ಕಮೆಂಟ್ ಮಾಡಿ, ನಾನು ನಿಮಗೆ ಹೇಳ್ಕೊಡ್ತೀನಿ ಗೈಸ್.
ಕೆಲವೊಂದು ಫೋಟೋಸ್ ಅಪ್ಲೋಡ್ ಮಾಡಿದ್ದಾದಮೇಲೆ ಸ್ವಲ್ಪ ಸೀರೆಗಳದ್ದೆಲ್ಲನೂ ಫೋಟೋ ಹಿಡಿಬೇಕಿತ್ತು, ಸೊ ಅದನ್ನು ಕೂಡ ತೋರಿಸ್ತಾ ಇದ್ದೀನಿ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಇದೆಲ್ಲಾನು ನಿಮಗೆ ಫುಲ್ಲು ಜರಿ ವರ್ಕಲ್ಲಿ ಬರುತ್ತೆ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಸೊ ಹಾಗೆ ಇನ್ಸ್ಟಾಗೋಸ್ಕರ ವೀಡಿಯೋ ಬೇಕಿತ್ತು, ಅದನ್ನು ಕೂಡ ಮಾಡಿಕೊಂಡು ಇದು ಈವ್ನಿಂಗು ಟ್ಯೂಷನ್ಗೆ ಬಂದಿದ್ರು. ಸೊ ಟ್ಯೂಷನ್ ಮಕ್ಕಳಿಗೆ ಫೈವ್ ಓ ಕ್ಲಾಕಿಂದ ಸ್ಟಾರ್ಟ್ ಆಗುತ್ತೆ ಟ್ಯೂಷನು. ಸೊ ಇವರಿಬ್ಬರು ಫೈವ್ ಓ ಕ್ಲಾಕ್ ಬರ್ತಾರೆ, ಇನ್ನೊಬ್ರು ಬರ್ತಾರೆ three o'clock sorry five ಓ ಕ್ಲಾಕ್ಗೆ ಮೂವರು ಬರ್ತಾರೆ. ಅದಾದಮೇಲೆ ಇಲ್ಲಿದೆ ನೋಡಿ ಗ್ಯಾಂಗ್, ಈ ಗ್ಯಾಂಗ್ ಎಲ್ಲ ಬರೋದು six o'clock, six to eight. But ಆದರೆ ಏಯ್ಟ್ ಓ ಕ್ಲಾಕ್ ಯಾವತ್ತೂ ಹೋಗಿಲ್ಲ, ಇವರೆಲ್ಲ ಹೋಗೋದು ನೈನ್ ಓ ಕ್ಲಾಕ್ ಮೇಲೇ. ಸೊ ಇಷ್ಟೇ ಗೈಸ್ ಇವತ್ತಿನ ವ್ಲಾಗ್. ಸೊ ಹೋಪ್ ಇಷ್ಟ ಆಯಿತು ಅಂದ್ಕೊಳ್ತೀನಿ. Thank you so much.